ಒಬ್ಬ ನಿರಂಜನ್ ಹಿರೇಮಠ ಅವರು ಕಾಂಗ್ರೆಸ್ನಲ್ಲಿದ್ದರು, ಅದಕ್ಕೋಸ್ಕರ ಕೊಂದ್ರು, ಅದು ಇದು ಆ ಕಥೆಗಳನ್ನೆಲ್ಲ ಬಿಡಿ. ಇಲ್ಲಿ ಸಹೋದರಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಬೇಕಾಗಿ ದನಿಯನ್ನ ಎತ್ತಿ ಮೊದಲಾಗಿ. ಇಲ್ಲಿ ನೇಹಾ ಹಿರೇಮಠ ಅವರನ್ನ ಬರ್ಬರವಾಗಿ ಏನು ಗೊತ್ತಿಲ್ಲದಂತಹ ಮುಗ್ಧೆಯನ್ನ ಕೊಂದ್ರಲ್ಲ ಅಲ್ಲಿ ಫಯಾಜ್ ಅನ್ನತಕ್ಕಂಥ ಒಬ್ಬ ಹುಡುಗ, ಅವನಿಗೆ ಕಠಿಣವಾಗಿರುವಂಥ ಶಿಕ್ಷೆ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಇನ್ನು ಮುಂದೆ ಈ ರೀತಿಯ ಹತ್ಯೆಗಳು ಆಗದಂತ ರೀತಿ. ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ನಾನು VJ Vikhyath. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಈ ಕ್ಷಣದ ಒಂದು ಹೊಸ ವಿಷಯ ಸುದ್ದಿಗೆ ಇದೊಂದು ವಿಷಾದನಕಾರಿ ನೋವಿನ ಒಂದು ವಿಚಾರ ನಿಮಗೆ ನಾನು ತಿಳಿಸ್ಲಿಕ್ಕೆ ಬಂದಿರುವಂಥದ್ದು. ಆಲ್ಮೋಸ್ಟ್ ಆಗಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ವಾಹಿನಿಗಳಲ್ಲಿ ನಾವೆಲ್ಲ ಕೂಡ ನೋಡ್ತಾ ಇದ್ದೀವಿ ಹುಬ್ಬಳ್ಳಿಯಲ್ಲಿ ಏನಾಯಿತು ಅಂತ. ಧಾರವಾಡದ ಮಹಾನಗರ ಪಾಲಿಕೆಯ ಒಬ್ಬ ಕೌನ್ಸಿಲರ್ ನಿರಂಜನ್ ಹಿರೇಮಠ ಅಂತ ಅವರ ಹೆಸರು. ಅವರ ಮಗಳು ನೇಹಾ ಹಿರೇಮಠ ಅಂತ ಹುಬ್ಬಳ್ಳಿಯ ಕಾಲೇಜಿನಲ್ಲಿ ವ್ಯಾಸಂಗವನ್ನು ಮಾಡ್ತಾಯಿದ್ರು. ಸೊ ಒಂದೊಳ್ಳೆಯ ಉನ್ನತವಾಗಿರುವಂಥ ವ್ಯಾಸಂಗವನ್ನು ಮಾಡ್ತಿದ್ದಂತಹ ಸಹೋದರಿ ನೇಹಾ ಹಿರೇಮಠ ಅಂತ ಅವರನ್ನು ಕಾಲೇಜಿನ ಆವರಣದಲ್ಲೇ ಚಾಕುವಿನಿಂದ ಇರಿದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕೊನೆಯ ಉಸಿರು ಎಳೆದಿದ್ದಾರೆ ನೇಹಾ ಹಿರೇಮಠ ಅವರು. ಸೊ ಧಾರವಾಡದ ಕೌನ್ಸಿಲರ್ ಆಗಿ ಕೆಲಸವನ್ನು ಮಾಡ್ತಿದ್ದಂತಹ ವ್ಯಕ್ತಿ ನಿರಂಜನ್ ಹಿರೇಮಠ ಅವರು. ಸೊ ಇದಕ್ಕೆ ಕಾರಣ ಏನು ಅಪ್ಪ ಅಂತ ಹೇಳಿದರೆ ಪ್ರೀತಿ. ನೇಹಾ ಅವರನ್ನು ಕಳೆದ ಕೆಲವು ತಿಂಗಳುಗಳಿಂದ ಅಥವಾ ಎಷ್ಟೋ ಸಮಯದಿಂದ ಫಯಾಜ್ ಅನ್ನುವಂತಹ ಒಬ್ಬ ಹುಡುಗ ಪೀಡಿಸ್ತಾ ಇದ್ದ. ಜೊತೆಗೆ ಪ್ರೀತಿಸಬೇಕು ಅನ್ನುವಂಥ ಕಾರಣಕ್ಕೆ ಬೇಕಾಗಿ ನಿರಂತರವಾಗಿರ್ತಕ್ಕಂತಹ ಕಿರುಕುಳ ಕೂಡ ಇದ್ದಿರಬಹುದು ಅಂತ ನಾವು ಭಾವಿಸ್ಕೊಳ್ತಾ ಇದ್ದೇವೆ. ಇದನ್ನು, ಈ ಪ್ರೀತಿಯನ್ನ ಒಪ್ಪದೇ ಇದ್ದಂತಹ ನೇಹಾ ಹಿರೇಮಠ ಅವರನ್ನ ಇದೇ ಫಯಾಜ್ ಚಾಕುವಿನಿಂದ ಇರಿದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಅವನು ಪೊಲೀಸರಿಗೆ ಅತಿಥಿ ಕೂಡ ಆಗಿದ್ದಾನೆ. ಅದೆಲ್ಲ ಒಂದು ಕಡೆಯಲ್ಲಿದ್ದರೆ ಇವತ್ತು ಸಾಕಷ್ಟು ವಲಯಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇದೆ, ನಿರಂಜನ್ ಹಿರೇಮಠ ಒಬ್ಬರು ಕಾಂಗ್ರೆಸ್ ಮೂಲಕವಾಗಿ ಇವತ್ತು ಗುರುತಿಸಿಕೊಂಡವರು ರಾಜಕೀಯ ವಲಯದಲ್ಲಿ. ಮತ್ತೆ ಇತ್ತೀಚೆಗೆ ಈದ್ ಮಿಲಾದ್ ಸಂದರ್ಭದಲ್ಲೂ ಕೂಡ ತಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಈದ್ ಮಿಲಾದನ್ನು ಆಚರಣೆ ಮಾಡ್ತಿರ್ತಕ್ಕಂಥ ಮುಸ್ಲಿಂ ಅವರಿಗೆ ಶುಭಾಶಯವನ್ನು ತಿಳಿಸಿದ್ರು ಅಂತ. ಅವರು ಕಾಂಗ್ರೆಸ್ ಅಥವಾ ಅವರು ಇನ್ಯಾವುದೋ ವಿಶ್ವಸನ್ನ ಮಾಡಿದ್ರೋ ಅದೆಲ್ಲನೂ ಕೂಡ ಸೆಕೆಂಡರಿ. ಈ ಒಂದು ಕೊಲೆಯನ್ನ, ಈ ಒಂದು ಬರ್ಬರವಾಗಿ ಮಾಡಿರ್ತಕ್ಕಂಥ ಹತ್ಯೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಒಬ್ಬ ನಿರಂಜನ್ ಹಿರೇಮಠ ಅವರು ಕಾಂಗ್ರೆಸ್ನಲ್ಲಿದ್ದರು, ಅದಕ್ಕೋಸ್ಕರ ಕೊಂದ್ರು, ಅದು ಇದು ಆ ಕಥೆಗಳನ್ನೆಲ್ಲ ಬಿಡಿ.
ಇಲ್ಲಿ ಸಹೋದರಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಬೇಕಾಗಿ ದನಿಯನ್ನ ಎತ್ತಿ ಮೊದಲಾಗಿ. ಇಲ್ಲಿ ನೇಹಾ ಹಿರೇಮಠ ಅವರನ್ನ ಬರ್ಬರವಾಗಿ ಏನು ಗೊತ್ತಿಲ್ಲದಂತಹ ಮುಗ್ಧೆಯನ್ನ ಕೊಂದ್ರಲ್ಲ ಅಲ್ಲಿ ಫಯಾಜ್ ಅನ್ನತಕ್ಕಂಥ ಒಬ್ಬ ಹುಡುಗ, ಅವನಿಗೆ ಕಠಿಣವಾಗಿರುವಂಥ ಶಿಕ್ಷೆ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಇನ್ನು ಮುಂದೆ ಈ ರೀತಿಯ ಹತ್ಯೆಗಳು ಆಗದಂಥ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಆಗ್ತಕ್ಕಂಥ ಹೋರಾಟಗಳನ್ನ ನಾವು ಗಮನಿಸಿಕೊಂಡಿದ್ದೇವೆ. ಇದೇ ರೀತಿಯ ಹೋರಾಟ ಇಲ್ಲಿ ಈ ಸಂದರ್ಭದಲ್ಲೂ ಕೂಡ ಆಗಬೇಕು. ಕೇವಲ ಜೈಲಿನಲ್ಲಿ ಅತಿಥಿಯನ್ನಾಗಿಸಿ ಇನ್ನು ಕೋರ್ಟ್ ಕಚೇರಿಗಳಿಗೆ ಅಲೆದಾಟವನ್ನ ಮಾಡಿ ಜಾಮೀನನ್ನ ಪಡೆದು ಹೊರಭಾಗಕ್ಕೆ ಬಂದು ಮತ್ತೊಂದು ಇಂತಹ ಅಹಿತಕರ ಘಟನೆಗಳು ನಡೆಯುವುದಕ್ಕಿಂತ ಮುಂಚಿತವಾಗಿ ಫಯಾಜ್ಗೆ ಸರಿಯಾಗಿರುವಂಥ ಶಿಕ್ಷೆಯನ್ನ ಸಾರ್ವಜನಿಕವಾಗಿ ಕೊಟ್ಟರೆ ಮಾತ್ರ ಸರಿಯಾಗಬಹುದು. ಇಲ್ಲಿ ಯಾವುದೋ ಒಂದು ಪಕ್ಷವನ್ನು ನಾವು ಇವತ್ತು ಇಲ್ಲಿ ಎದುರಿಟ್ಕೊಳ್ಬೇಕಾಗಿಲ್ಲ. ನಂತರದಲ್ಲಿ ನೇಹಾ ಅವರ ತಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರು ಅನ್ನೋದನ್ನ ಬಗ್ಗೆ ಕೂಡ ಮಾತಾಡಬೇಕಾಗಿಲ್ಲ. ಇಲ್ಲಿ ರಾಜಕೀಯದ ವಿಚಾರ ಕೂಡ ಅಲ್ಲ ಇದು. ರಾಜಕೀಯವನ್ನು ಹೊರತುಪಡಿಸಿ ಇನ್ನು ಈ ರೀತಿಯ ವಿಚಾರಗಳು ಹೇಗೆ ನಮ್ಮ ಸಮಾಜದಲ್ಲಿ ಆಗದೆ ಇರಬೇಕು ಅನ್ನೋದರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ನಂತರದಲ್ಲಿ ಫಯಾಜ್ಗೆ ತಕ್ಕವಾಗಿರುವಂಥ ಶಿಕ್ಷೆಯನ್ನು ಕೊಡಬೇಕು. ಇದು ಒಂದಲ್ಲ ಎರಡಲ್ಲ, ಇಂಥ ನೂರಾರು ಘಟನೆಗಳು ನಡೀತಾನೆ ಇರ್ತದೆ. ಚಾಕುವಿನಿಂದ ಚುಚ್ಚಿಕೊಳ್ಳೋದು ಈ ರೀತಿ ಇತ್ತೀಚೆಗೆ ಪುತ್ತೂರಿನಲ್ಲಿ ಕೂಡ ನಾವು ನೋಡಿದ್ದೇವೆ ಕೆಲವು ತಿಂಗಳುಗಳ ಹಿಂದೆ. ಅಲ್ಲೂ ಕೂಡ ಜೈಲಿನಲ್ಲಿ ಅತಿಥಿಯಾಗಿದ್ದಾರೆ. ಆದರೆ ಒಂದು ಘಟನೆಗಳು ಆದಾಗ ಸರಿಯಾಗಿರುವಂತಹ ಶಿಕ್ಷೆಗಳು, ಭಯವನ್ನ ಹುಟ್ಟಿಸುವಂತಹ ಶಿಕ್ಷೆಗಳನ್ನ ಕೊಡದೇ ಇದ್ದಾಗ ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇರ್ತದೆ. ಸೊ ಖಂಡಿತವಾಗ್ಲೂ ಸರ್ಕಾರ ಇದರ ಬಗ್ಗೆ ತೀವ್ರವಾಗಿರುವಂಥ ಗಮನವನ್ನ ಕೊಡಬೇಕು. ಯಾವುದೋ ಒಂದು ಪಕ್ಷದಲ್ಲಿ ನೇಹಾ ಅವರ ತಂದೆ ಗುರುತಿಸಿಕೊಂಡಿದ್ರು ಕೂಡ ಅಲ್ಲಿ ತಂದೆಗೆ ತಾಯಿಗೆ ಆಗಿರ್ತಕ್ಕಂಥ ನೋವನ್ನ ಇವತ್ತು ಪಕ್ಷ ಅಥವಾ ಇನ್ಯಾವುದೋ ಒಂದು ವ್ಯಕ್ತಿಗಳು ಬಂದು ಕೊಡೋದಕ್ಕೆ ಇವತ್ತು ಸಾಧ್ಯ ಇಲ್ಲ. ಆದರೆ ಆ ನೋವಿಗೆ ಇನ್ನೂ ಇಂಥ ಅಹಿತಕರ ಘಟನೆಗಳು ಆಗದ ರೀತಿಯಲ್ಲಿ ಶಿಕ್ಷೆಗಳನ್ನ ಸರ್ಕಾರ ಅಥವಾ ಕಾನೂನು ಕೊಟ್ಟಾಗ ಖಂಡಿತವಾಗ್ಲೂ ಒಂದಷ್ಟರ ಮಟ್ಟಿಗೆ ಕಡಿಮೆ ಆಗ್ಬೋದು, ಆಗಬೇಕು ಅನ್ನೋದೇ ಈ ವಿಡಿಯೋದ ಬಹಳ ಮುಖ್ಯವಾಗಿರುವಂಥ ಉದ್ದೇಶ. ಸಹೋದರಿ ನೇಹಾ ಹಿರೇಮಠ ಅವರಿಗೆ ನಾವು ಶ್ರದ್ಧಾಂಜಲಿಯನ್ನು ಕೋರ್ತೇವೆ. ಖಂಡಿತವಾಗ್ಲೂ ಇಂತಹ ಒಂದು ನೋವಿನ ಘಟನೆಗಳು ಮರುಕಳಿಸದಿರಲಿ ಅನ್ನೋದೇ ದೇವ್ರ ಜೊತೆ ಮಾಡ್ತಕ್ಕಂಥ ಪ್ರಾರ್ಥನೆ. ಸೊ ಯಾವುದೇ ಕಾರಣಕ್ಕೂ ಇಂಥ ಘಟನೆಗಳು ಆದಾಗ ರಾಜಕೀಯವಾಗಿ ಅದನ್ನು ತರಬೇಡಿ. ಎಲ್ಲರೂ ಒಗ್ಗಟ್ಟಾಗಿ ಒಂದು ವಿಚಾರದ ಬಗ್ಗೆ ಹೋರಾಟವನ್ನ ಮಾಡ್ತಕ್ಕಂತಹ ಮನಸ್ಸು ಎಲ್ರಿಗೂ ಬರಲಿ ಅಂತ ಹೇಳಿಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆ. Thank you.